ಪತ್ರಿಕಾ ರಂಗದ ವೃತ್ತಿಬದ್ಧತೆ, ಕ್ರಿಯಾಶೀಲತೆ, ಕಾರ್ಯಕ್ಷಮತೆಗೆ ಮತ್ತೊಂದು ಹೆಸರು KV Prabhakar. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮಾಧ್ಯಮ ಸಲಹೆಗಾರರಾದ KV Prabhakar ಅವರ ಜೀವನದಲ್ಲೊಂದು ಗುಟ್ಟಿದೆ. ನನಗೆ ಇಬ್ಬರು ಪತ್ನಿಯರು, ನನ್ನದು ಬಹಳ ದೊಡ್ಡ ಫ್ಯಾಮಿಲಿ. ಇದು ಅವರೇ ಹಿಡಿದ ಬದುಕಿನ ಗುಟ್ಟು. ಮೊದಲ ಪತ್ನಿ ಮೀರಾ, ಎರಡನೇ ಪತ್ನಿ ಪತ್ರಿಕಾ ವೃತ್ತಿ. ಪತ್ರಿಕಾ ವೃತ್ತಿಯೇ ಇವರ ಎರಡನೇ ಪತ್ನಿ. ವೃತ್ತಿಯನ್ನು ಇವರು ಅದಮ್ಯವಾಗಿ ಪ್ರೀತಿಸುತ್ತಾರೆ. ಮಾಧ್ಯಮ ಕ್ಷೇತ್ರದಲ್ಲಿರುವವರನ್ನು ಪ್ರಭಾಕರ್ ನಮ್ಮ ವೃತ್ತಿ ಕುಟುಂಬದ ಭಾಗ ಎಂದೇ ಭಾವಿಸಿದ್ದಾರೆ.
ಈ ಸೀಮೆಗೆ ಶಿವ ನೀಡಿದ
KV Prabhakar ಅವರು ತಮ್ಮ ಪ್ರಾಥಮಿಕ ಮತ್ತು ಪದವಿ ಶಿಕ್ಷಣವನ್ನು ಮುಗಿಸಿದ್ದು ಕೋಲಾರ ಮತ್ತು ಕೆಜಿಎಫ್ನಲ್ಲಿ. 1999ರಲ್ಲಿ ಕನಸು ಹೊತ್ತು ರಾಜಧಾನಿ ಬೆಂಗಳೂರಿಗೆ ತೆರಳಿದರು. ಕಾಲು ಶತಮಾನದ ವೃತ್ತಿ ನಂತರ ವಿಧಾನಸೌಧದ ಅಧಿಕಾರ ಕೇಂದ್ರ ಇವರನ್ನು ಸೆಳೆಯಿತು. 2013ರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮಾಧ್ಯಮ ಸಮನ್ವಯಾಧಿಕಾರಿಯಾಗಿ ಮತ್ತೊಂದು ಸವಾಲಿನ ಕೆಲಸದಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು. ತಮ್ಮ ಜವಾಬ್ದಾರಿಯನ್ನು ಅತ್ಯಂತ ಸಮರ್ಥವಾಗಿ ನಿಭಾಯಿಸಿದ ಅವರು ಸಿದ್ದರಾಮಯ್ಯ ಅವರ ನೆರಳಿನಂತೆಯೇ ಕಾರ್ಯನಿರ್ವಹಿಸಿದರು. ಸಿದ್ದರಾಮಯ್ಯ ಅವರು ಎರಡನೇ ಬಾರಿ ಮುಖ್ಯಮಂತ್ರಿಯಾಗುತ್ತಿದ್ದಂತೆ ಮಾಧ್ಯಮ ಸಲಹೆಗಾರರಾಗಿ ನಿಯೋಜಿತರಾದರು. ಪತ್ರಕರ್ತ ಎನ್ನುವುದಕ್ಕಿಂತ ದೊಡ್ಡ ಸ್ಥಾನಮಾನ ತಮಗೆ ಯಾವುದೂ ಇಲ್ಲ ಎಂದು ಹೇಳುವ ಅವರು ನಮ್ಮ ನಡುವೆ ಡೌನ್ ಟು ಅರ್ತ್ ಆಗಿ ಪ್ರಭಾವಿಸಿದ್ದಾರೆ.
ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು.
KV Prabhakar ಅವರ ಈ ಸಹನೆ ಮತ್ತು ಸಾಧನೆಗೆ ಪತ್ನಿ ಮೀರಾ, ಪುತ್ರ ಅಭಯ್ ಸೂರ್ಯ ಮತ್ತು ಪುತ್ರಿ ಐಶ್ವರ್ಯ ಅವರ ತ್ಯಾಗ ದೊಡ್ಡದಿದೆ. ಕೆಂಪೇಗೌಡ ಪ್ರಶಸ್ತಿ, ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ, ಪ್ರೆಸ್ ಕ್ಲಬ್ ಪ್ರಶಸ್ತಿ, ಕೋಲಾರ ಜಿಲ್ಲಾ ಪತ್ರಕರ್ತರ ಸಂಘ ಕೊಡಮಾಡುವ ಪತ್ರಿಕೋದ್ಯಮದ ಹೆಮ್ಮೆ ಜಿ ನಾರಾಯಣಸ್ವಾಮಿ ಪ್ರಶಸ್ತಿ, ರಾಜ್ಯ ಪತ್ರಕರ್ತರ ಸಂಘದ ಪ್ರಶಸ್ತಿ ಸೇರಿದಂತೆ ಹಲವಾರು ಪುರಸ್ಕಾರ ಸನ್ಮಾನಗಳು ಈಗಾಗಲೇ ಪ್ರಭಾಕರ್ ಅವರಿಗೆ ಸಂದಿವೆ. ಲೆಕ್ಕವಿಲ್ಲದಷ್ಟು ಪತ್ರಕರ್ತರ ಸಮಸ್ಯೆಗಳಿಗೆ ಸ್ಪಂದಿಸಿದ್ದಾರೆ. ಹಲವು ಮಾಧ್ಯಮ ಸಂಸ್ಥೆಗಳಿಗೆ ನಾನಾ ಹಂತಗಳಲ್ಲಿ ನೆರವಾಗಿದ್ದಾರೆ. ಪತ್ರಿಕೆ ಹಂಚಿಕೆದಾರ ವೃತ್ತಿಗೆ ಘನತೆ ತಂದುಕೊಟ್ಟು ಸಂಘಟಿತರನ್ನಾಗಿ ಮಾಡಿದ್ದಾರೆ.
ನಂಬಿಕೆ ನೀನೆ, ಧೈರ್ಯ ನೀನೆ, ಜೊತೆಲಿದ್ರೆ ಗೆಲುವು ತಾನೆ.
ಹುಟ್ಟುಹಬ್ಬದ ಸಂಭ್ರಮದಲ್ಲಿರುವ ನಿಮಗೆ ತುಂಬ ಹೃದಯದ ಅಭಿನಂದನೆಗಳು. ಶುಭವಾಗಲಿ, ಜಯವಾಗಲಿ ನಿಮಗೆ.